ಬಿಸಿಲು ತುಂಬ ಜೋರಾಗಿದೆ ಇವತ್ತು. ಅತ್ತೆ, ಗ್ಯಾಸ್ ಖಾಲಿಯಾಗಿದೆ, ಅಡುಗೆ ಹೇಗೆ ಮಾಡ್ಲತ್ತೆ? ಗ್ಯಾಸ್ ಬೇರೆ ಖಾಲಿ ಆಗ್ಬಿಟ್ಟೈತೆ. ಗ್ಯಾಸ್ ಖಾಲಿ ಆದ್ರೆ ನಾನೇನು ಮಾಡಲಿ? ಗ್ಯಾಸ್ ಇಷ್ಟು ಬೇಗ ಖಾಲಿ ಆಯ್ತಾ? ಅದೆಂಗೆ ಇಷ್ಟು ಬೇಗ ಖಾಲಿ ಮಾಡಿದೆ? ಗ್ಯಾಸ್ ಇದೆ ಅಂತ ಎಲ್ಲರಿಗೂ ಅಲ್ಲೇ ಅಡುಗೆ ಮಾಡಿ ಲಕ್ಷ್ಮಿಗೆ ದಿನ ಹಾಲು ಕಾಯಿಸ್ಕೊಟ್ಟು ಇಷ್ಟು ಬೇಗ ಗ್ಯಾಸ್ ಖಾಲಿ ಮಾಡಿದೆಯಲ್ಲ, ಏನು ಮಾಡಲಿ? ಊರವ್ರು ಏನು ಕೇಳಿದ್ರು ಇಲ್ಲ ಅಂದೆ ಎಲ್ಲದಕ್ಕೂ ತೆಗೆದು ತೆಗೆದು ಕೊಟ್ಟು ನಮ್ಮನೆ ಹಾಳು ಮಾಡ್ಬಿಡ್ತೀಯ ನೀನು. ಅತ್ತೆ, ಇನ್ನು ಎಷ್ಟು ದಿನ ಬರಬೇಕಿತ್ತು ಗ್ಯಾಸು? 3 ತಿಂಗಳಾಯಿತು, ಇವಾಗ ಖಾಲಿಯಾಗಿದೆ. 3 ತಿಂಗಳು ಇವ್ರ ಮನೇಲಿ ಗ್ಯಾಸ್ ಬರುತ್ತಾ? ನಮ್ಮ ಮನೇಲಿ ಒಂದು ತಿಂಗಳಿಗೆ ಖಾಲಿ ಆಗುತ್ತೆ. ಇವರು ಹೇಗೆ ಅಡುಗೆ ಮಾಡ್ತಾರೆ? ಅಷ್ಟು ಒಲೆ ಮೇಲೆ ಅಷ್ಟು ಗ್ಯಾಸ್ ಮೇಲೆ ಮಾಡಿ ಎಲ್ಲ ಉಳಿಸ್ಬಿಡ್ತಾರೆ. ಹಂಗೆ ಉಳಿಸಿ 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 ಅರಮನೆ ಅಂತ ಮನೆ ಕಟ್ಟಳಿ ಮುದುಕಿ. ಏನ್ರಿ ಶಾಂತಕ್ಕ, ನಿಮ್ಮ ಮನೇಲಿ 3 ತಿಂಗಳು ಗ್ಯಾಸ್ ಬರುತ್ತಾ? ಅದೇಗ್ರಿ ಅಡುಗೆ ಮಾಡ್ತೀರಾ? ನಮಗೂ ಒಂದು ಸ್ವಲ್ಪ ಹೇಳ್ಕೊಡಿ. ನಮ್ಮ ಮನೇಲಿ ಒಂದೇ ತಿಂಗಳು ರೀ ಬರೋದು. ಬಂದ್ಬಿಟ್ಲಿ ಇವಳಾಲೆ ಎಲ್ಲ ಕೇಳಿಸ್ಕೊಂಡು. ಹೇಗೋ ಮಾಡ್ತೀವಿ ನಾವು, ಉಳಿಸ್ಬೇಕಲ್ಲ. ನಿಮ್ಮಂಥವ್ರು ಬಂದು ಇಸ್ಕೊಂಡು ಇಸ್ಕೊಂಡು ಹೋಗ್ತೀರಲ್ಲ, ನನ್ನ ಸೊಸೆ ಹತ್ರ ವಾಪಸ್ ತಂದ್ಕೊಡ್ತೀರಾ? ಹೋಗಿ ಒಂದು ಸಕ್ಕರೆ ಇಸ್ಕೊಂಡು ಹೋದಲ್ಲ, ಒಂದು ಲೋಟ ತಂದ್ಕೊಟ್ಟ ವಾಪಸ್ಸು? ತಂದ್ಕೊಡ್ತೀನಿ ರೀ, ಅದ್ಯಾಕೆ ಹಂಗಾಡ್ತೀರಾ? ನಾವೇನು ಊರ್ ಬಿಟ್ಟು ಹೋಗ್ತೀವಾ? ಇಲ್ಲೇ ಇರ್ತೀವಲ್ವಾ, ಕೊಡ್ತೀವಿ ತಗೊಳ್ಳಿ. ನಿಮ್ಮ ಸೊಸೆ ಇಷ್ಟು ಒಳ್ಳೆಯವರು, ನೀವ್ಯಾಕ್ರಿ ಇಷ್ಟು ಕೆಟ್ಟವರು? ನಿಮ್ಮಂಥವ್ರಿಗೆ ಇಂಥ ಒಳ್ಳೆ ಸೊಸೆ ಸಿಕ್ಕಿರೋದು ನೀವು ಗ್ರೇಟ್ ಬಿಡ್ರಿ. ಅತ್ತೆ, ಈಗ ಹೇಗೆ ಅಡುಗೆ ಮಾಡಲಿ ಹೇಳ್ರಿ, ಬೇಗ ಟೈಮ್ ಆಗ್ತಿದೆ, ಗ್ಯಾಸ್ ಬೇರೆ ಖಾಲಿ ಆಗೈತೆ. ಹೋಗ್ ಹೋಗ್, ಲಕ್ಷ್ಮಿಗೆ ದಿನ ಹಾಲು ಕಾಯಿಸ್ಕೊಡ್ತೀಯಲ್ಲ, ಅಲ್ಲೇ ಇವತ್ತೇ ನಮ್ಮ ಮನೆಗೆ ಅಂತ ಅಡುಗೆ ಮಾಡ್ಕೊಬಾ. ನಮ್ಮವೆಲ್ಲ ಐಟಮ್ ತಗೊಂಡೋಗಿ ಗ್ಯಾಸ್ ಅವ್ರು ತಗೊಂಡು ಅಡುಗೆ ಮಾಡ್ಕೊಬಾ, ಹೋಗಿ ನೋಡೋಣ. ಅದ್ಯಾಕ್ರಿ ಹಂಗಾಡ್ತೀರಾ? ಸಮಾಧಾನದಾಗ ಹೇಳ್ರಿ. ನಿಮ್ಮ ಸೊಸೆ ಸಮಾಧಾನದಾಗ ಕೇಳ್ತಾಳ್ ತಾನೆ? ನಿಮ್ಗೇನ್ ಗೊತ್ತ್ರಿ, ಎಲ್ಲ ತೆಗೆದು ತೆಗೆದು ಬೇರೆಯವ್ರಿಗೆ ಕೊಟ್ರೆ ನಮ್ಮ ಮನೆ ಕತೆ ಏನ್ರಿ? ಯಾರಿ ನಮ್ಮ ಮನೆ ಕಾಪಾಡೋದು? ಇವಳು ಕಾಪಾಡ್ತಾಳ ನಮ್ಮ ಮನೇನ? ಹೋಗ್ ಹೋಗ್, ಇವತ್ತೊಂದಿನ ಒಲೆಲೆ ಮಾಡು, ನೋಡೋಣ ಅದ್ ಹೆಂಗ್ ಮಾಡ್ತೀಯ ಅಂತ. ಹೋಗತ್ತೆ, ನಾನಂತೂ ಮಾಡಲ್ಲ. ಆ ಸೌದೆ ಎಲ್ಲ ನೆಂದಿರೋ ಸೌದೆ ಇಡಕ್ಕಾಗುತ್ತಾ? ಬಿಸಿಲು ಬೇರೆ ಈಗ ಬಂದಿದೆ, ಒಣಗದ್ ಬೇಡವಾ? ಬಿಸಿಲಲ್ಲಿ ಸೌದೆ ಉರಿಬೇಕಲ್ವಾ? ಮತ್ತೆ ಮಾಡ್ಬೇಕು, ಎಲ್ಲದೂ ಕಲಿಬೇಕು ಹೆಣ್ಮಕ್ಳು ಅಂದ್ರೆ. ನನ್ನ ಕೈಲಂತೂ ಆಗಲ್ಲಪ್ಪ. ನಮ್ಮ ಯಜಮಾನ್ರಿಗೆ ಹೇಳಿ ಒಂದು ಸಣ್ಣ ಸ್ಟವ್ ತಗೊಂಡು ತುಂಬಿಸ್ಕೊಂಡು ಬಂದು ಅಡುಗೆ ಮಾಡ್ತೀನಿ ತಗೊಳ್ಳಿ. ಯಾಕಂಗ್ ಆಡ್ತೀರಾ ನೀವು? ನಾನಂತೂ ಹೋಗ್ತೀನಪ್ಪ, ನೀವೇನು ಹೇಳಲ್ಲ ಏನಿಲ್ಲ. ಏನ್ರಿ ನಿಮ್ಮ ಸೊಸೆ ಗ್ರೇಟ್ ಬಿಡ್ರಿ, 3 ತಿಂಗಳು ಗ್ಯಾಸ್ ಬಂದಿದೆ, ನಮ್ಮ ಮನೇಲಿ ಒಂದು ತಿಂಗಳಿಗೆ ಖಾಲಿ ಆಗುತ್ತೆ, ಗ್ರೇಟ್ ಬಿಡ್ರಿ ನೀವು. ಅವಳಲ್ಲ ರೀ ಬದುಕಿಸಿರೋದು, ನಾನು ಕಷ್ಟಪಟ್ಟು ದುಡಿಯೋದು, ನಾನು ಸಂಪಾದಿಸಿರೋದು ನಮ್ಮ ಮನೆ, ನಾನು ಕಾಪಾಡ್ಬೇಕು ತಾನೆ. ಈಗ ನಾನು ಕೂಡಿಟ್ಟು ಕೂಡಿಟ್ಟು ಕಾಪಾಡಿದ್ರೆ ತಾನೆ ಅವ್ರು ಮುಂದಕ್ಕೆ ಬದುಕೋಕ್ಕಾಗೋದು. ಈಗ ಎಲ್ಲ ಕಳೆದ್ಬಿಟ್ರೆ ಅವ್ರು ಹೆಂಗ್ರಿ ಬದುಕ್ತಾರೆ? ಬೈಕೊಂಡು ಏನೋ ಮಾಡಿ ಜೀವನ ಸಾಗಿಸ್ಬೇಕಲ್ವೇನ್ರಿ? ಅವ್ರಿಗೆ ಗೊತ್ತಾಗಲ್ಲ ಏನಿಲ್ಲ ಹೇಳ್ಕೊಂಡು ಸುಮ್ಮನೆ ಹೇಳಿದ್ರೆ ಕೇಳಲ್ಲ, ಅದಕ್ಕೆ ಬೈದು ಬೈದು ಹೇಳ್ಬೇಕು ಅವ್ರಿಗೆ ಅರ್ಥ ಆಗಂಗೆ. ನಿಮ್ಮಂತ ಅತ್ತೆ ಇದ್ರೆ ಮನೆ ಉದ್ಧಾರ ಬಿಡ್ರಿ. ಹುಡ್ಕೋ ನೆಪದಲ್ಲಿ ಏನೇನೋ ಮಾಡ್ತೀರಾ. ಏಕೆ ಎಲ್ಲ ಇಸ್ಕೊಂಡು ಹೋಗಿರೋದು ವಾಪಸ್ ಕೇಳಿ ಅಂತ ನಾ ಮಾತಾಡ್ತಿರೋದು ನೀನು? ಇಲ್ಲ ರೀ, ಸುಮ್ಮನೆ ಬಂದೆ, ಹಿಂಗೆ ನಿಂತಿದ್ರಲ್ಲ ಮಾತಾಡ್ಸೋಣ ಅಂತ ಬಂದೆ. ಸರಿ ರೀ, ನಾವು ಹೋಗ್ತೀವಿ, ಬಾಯ್ ರೀ. ಹ್ಞೂ, ಯಾರ ಮನೆ ವಿಷಯ ಸಿಕ್ತು ಅಂದ್ರೆ ನೋಡೋಕೆ ಖುಷಿಯಿಂದ ಬಂದ್ಬಿಡ್ತಾರೆ ಹೆಂಗೆ ಇಲ್ಲಿ ನಿಂತ್ಕೊಂಡು ನೋಡೋಕೆ ಅಂದ್ರೆ. ಮನೆ ಹಾಳು ಮಾಡೋರು. ನನ್ನ ಕೆಲಸ ಐತೆ, ನಾನು ಮಾಡಬೇಕು, ಇವ್ರು ನೋಡಿದ್ರೆ ನನ್ನ ಟೈಮ್ ಎಲ್ಲ ವೇಸ್ಟ್ ಮಾಡ್ಬಿಟ್ಟಲ್ಲ.